Hello friends, welcome back to my channel. ನೋಡಿ ಫ್ರೆಂಡ್ಸ್, ಇವಾಗ ಸೊಪ್ಪಿನ ಸಾರು ಅಂದರೆ ಬೆರಕೆ ಸೊಪ್ಪಿನ ಸಾರು ಹೊಲದಲ್ಲಿ ಬೆಳೆಯುತ್ತೆಲ್ಲ, ಆ ಸೊಪ್ಪೆಲ್ಲ ತಂದುಬಿಟ್ಟು ಹೇಗೆ ಮಸ್ಸೊಪ್ಪು ಸಾರು ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬ ಈಸಿಯಾಗಿರುತ್ತೆ ಈ ಒಂದು ರೆಸಿಪಿ, ಸಖತ್ ಟೇಸ್ಟಾಗಿರುತ್ತೆ. ಎಲ್ಲರಿಗೂ ಸೊಪ್ಪು ಇಷ್ಟ, ಆದರೆ ನಾವು ಹೊಲದಲ್ಲಿ ನ್ಯಾಚುರಲ್ ಆಗಿ ಬೆಳೆಯುವಂಥ ಈ ಒಂದು ಸೊಪ್ಪುಗಳನ್ನೆಲ್ಲ ಕಿತ್ಕೊಂಬಂದು ಈ ಥರ ಬೆರಕೆ ಮಾಡಿ ಮಸ್ಸೊಪ್ಪು ಮಾಡಿದರೆ ಸೂಪರ್ ಟೇಸ್ಟಾಗಿರುತ್ತೆ. ಹೇಗೆ ಮಾಡೋದಂತ ನೋಡಿ ನೋಡೋಣ ಬನ್ನಿ. ನೋಡಿ ಇಲ್ಲಿ ನಾನು ತೊಗೊಂಬಂದಿದ್ದೀನಿ, ಕ್ಲೀನ್ ಮಾಡಿ ತಗೊಂಡು ಇಟ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಹೊಲದಿಂದ ತಂದಿರುವ ಬೆರಕೆ ಸೊಪ್ಪು, ಎಲ್ಲ ತರಹದ ಪ ಅಣ್ಣೆ ಸೊಪ್ಪು, ಕೆಲವೊಂದು ಸೊಪ್ಪುಗಳನ್ನೆಲ್ಲ ತಂದುಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಒಂದು ನಾ ಎರಡು ಸತಿ ಕಲ್ಲುಪ್ಪು ಹಾಕಿ ವಾಶ್ ಮಾಡ್ಕೊಳ್ಳೋಣ. ಒಂದು ಎರಡರಿಂದ ನಾಲ್ಕು ಸತಿನೂ ವಾಶ್ ಮಾಡ್ಕೊಳ್ಳಿ. ಯಾಕೆಂದರೆ ಕಲ್ಲಿರುತ್ತೆ, ಯಾಕಂದರೆ ಹೊಲದಲ್ಲೆಲ್ಲ ಕಲ್ಲು ಮಣ್ಣು ಎಲ್ಲ ಇರುತ್ತಲ್ಲ, ಅದನ್ನ ನೀಟಾಗಿ ವಾಶ್ ಮಾಡಿ ತೆಗ್ದಿಟ್ಕೊಳ್ಳಿ. ಇದನ್ನ ಹೇಗೆ ಮಾಡೋದು ಸೊಪ್ಪು ಸಾರು ಅಂತ ಕೆಲವರಿಗೆ ಮಸ್ಸೊಪ್ಪು ಸಾರು ಅಂತ ಗೊತ್ತಾಗಲ್ಲ, ಅದಕ್ಕೆ ನಾನು ಹೇಳ್ಕೊಡ್ತಾಯಿದ್ದೀನಿ. ಈಗ ನೋಡಿ ಕಟ್ ಮಾಡಿಬಿಟ್ಟು ತೊಗೊಬೇಕು. ಮಸ್ಸೊಪ್ಪು ಮಸಿಬೇಕಾದ್ರೆ ಈಸಿಯಾಗಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಕೆಲವರು ಮಿಕ್ಸಿ ಜಾರ್ನಲ್ಲೆಲ್ಲ ಹಾಕ್ತಾರೆ, ಆ ಥರ ಹಾಕಿದರೆ ಟೇಸ್ಟ್ ಕೊಡಲ್ಲ. ಈ ಥರ ಮಸ್ತ್ಬಿಟ್ಟು ಮಾಡಿದ್ರೆ ಚೆಂದ ಇರೋದು. ನೋಡಿ ಎರಡು ಬೆಳ್ಳುಳ್ಳಿ, ಇಡೀ ಬೆಳ್ಳುಳ್ಳಿನ ಸುಲಿದು ಹಾಕ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿ, ಐದರಿಂದ ಆರು ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ, ಮತ್ತು ಎರಡು ಇಡೀ ತೊಗರಿಬೇಳೆ ತೊಳೆದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಇವಿಷ್ಟನ್ನು ಹಾಕ್ಕೊಬೇಕು. ಇವಿಷ್ಟನ್ನು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಬೇಯಿಸ್ಕೊಬೇಕು ಮೊದಲಿಗೆ. ನೋಡಿ ತೊಗರಿಬೇಳೆ ಚೆನ್ನಾಗಿ ವಾಶ್ ಮಾಡಿ ಹಾಕ್ಕೊತಾ ಇದ್ದೀನಿ. ಸೊಪ್ಪಿಗೆ ತಕ್ಕಷ್ಟು ಬೇಳೆ ಹಾಕ್ಕೊಬೇಕು. ಕೆಲವರು ಬೇಳೆ ಜಾಸ್ತಿ ಬೇಕಂದರೆ ಬೇ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಕಡಿಮೆ ಸೊಪ್ಪು ಜಾಸ್ತಿ ಇದ್ದು ಬೇಳೆ ಕಡಿಮೆ ಅಂದರೆ ಆ ಥರನೂ ಹಾಕ್ಕೊಬೋದು, ಏನೂ ಇದಿಲ್ಲ. ಈಗ ದೊಡ್ಡ ಟೊಮಟೆ ಹಣ್ಣು ಮೂರು ಹಾಕ್ಕೊತಾ ಇದ್ದೀನಿ ಹೆಚ್ಚಿಬಿಟ್ಟು. ಟೊಮಟೆ ಹಣ್ಣು ಪುಟ್ ಪುಟಾಣಿಯಾಗಿ ಹೆಚ್ಚು ಹಾಕಿದ್ರು ನಿಮಗೆ ಒಳ್ಳೆಯದು, ಮಸಿ ಬೇಕಾದ್ರೆ ಇದು ಬೇಗ ಮಸ್ತು ಬಿಡುತ್ತೆ. ನೋಡಿ ಇವಾಗ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಕುಕ್ಕರ್ ಲಿಡ್ನ ಮುಚ್ಚಬೇಕು. ನೋಡಿ ಒಂದು ಚಿಕ್ಕ ಬೌಲಲ್ಲೇ ಒಂದು ಬೌಲ್ ನೀರು ಹಾಕ್ತಾಯಿದ್ದೀನಿ, ಯಾಕಂದರೆ ಸೊಪ್ಪಲ್ಲೇ ನೀರು ಬಿಟ್ಕೊಳುತ್ತೆ, ಮತ್ತು ಟೊಮೊಟೊ ಹಣ್ಣಲ್ಲಿರೋ ರಸದಲ್ಲೆಲ್ಲ ಇದು ಒಂದು ಬೇಳೆ ಬೆಂದುಬಿಡುತ್ತೆ. ಅದಕ್ಕೋಸ್ಕರ ಸಣ್ಣ ಬೌಲಲ್ಲಿ ಒಂದು ಬೌಲ್ ನೀರು ಹಾಕ್ತಾಯಿದ್ದೀನಿ ನಾನು, ಯಾಕಂದರೆ ಮಸಿ ಬೇಕಾದ್ರೆ ನೀರು ನೀರಿದ್ದರೆ ಮಸಿಯೋಕ್ಕಾಗೋಲ್ಲ, ಅದಕ್ಕೋಸ್ಕರ. ನೋಡಿ ಇವಾಗ ಒಂದು ಅಗಲವಾದ ಒಂದು ಪಾತ್ರೆಯಲ್ಲಿ ನಾನೀಗ ಹಾಕ್ಕೊತಾ ಇದ್ದೀನಿ ಬೇಯಿಸಿದಂತಹ ಸೊಪ್ಪನ್ನು ಬೇ ಹಾಕ್ಬಿಟ್ಟು ಈ ಥರ ಮಸಣಿಕೆಲಿ ಮಸಿಬೇಕು. ಇನ್ನು ಕೆಲವರು ಮಿಕ್ಸಿ ಜಾರಿಗೆಲ್ಲ ಹಾಕ್ಬಿಡ್ತಾರೆ, ಒಳ್ಳೆ ಚಟ್ನಿ ಥರ ಆಗ್ಬಿಡುತ್ತೆ, ಸಾರು ಥರನೇ ಇರೋಲ್ಲ, ಚೆನ್ನಾಗಿರಲ್ಲ ಅದು. ನೀವು ಎಷ್ಟು ಹಳೆ ಕಾಲದ ಥರ ಈ ಥರ ಮಸಿತೀರೋ ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಚೆನ್ನಾಗಿ ಮಸಿಬೇಕು, ಒಂಚೂರು ಅಲ್ಲಲ್ಲಿ ಸೊಪ್ಪು ಸಿಗದ ಥರ ನೀಟಾಗಿ ಮಸ್ ನೈಸಾಗಿ ಮಸ್ತು ಬಿಟ್ಟರೆ ಈ ಮಸ್ಸೊಪ್ಪು ಸಾರು ರೆಡಿಯಾಗುತ್ತೆ. ಚೆನ್ನಾಗಿ ಮಸ್ತಿದ್ದೀನಿ ನೋಡಿ, ಒಂಚೂರೂ ಸೊಪ್ಪು ಸೊಪ್ಪು ಅಲ್ಲಲ್ಲಿಲ್ಲ, ನೈಸಾಗಿ ಮಸ್ತಿದ್ದೀನಿ. ಇವಾಗ ಒಗ್ಗರಣೆ ರೆಡಿ ಮಾಡೋಕ್ಕಿಂತ ಮುಂಚೆ ಒಂದು ನಿಂಬೆಹಣ್ಣು ಗಾತ್ರದಾದಷ್ಟು ಹುಣಸೆ ಹಣ್ಣನ್ನ ಕಿವುಚ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಹುಳಿ ಬೇಕು ಅಂದರೆ ನೀವು ಈ ಥರ ಹಾಕ್ಕೊಬೋದು, ತುಂಬ ಟೇಸ್ಟಿ ಇರುತ್ತೆ. ಹುಣಸೆಹಣ್ಣು ಬೇಡ ಅಂದರೆ ಸ್ಕಿಪ್ ಮಾಡ್ಕೊಬೋದು. ಏನು ಹುಣಸೆಹಣ್ಣು ನೀರು ಹಾಕಬೇಕು ಅಂತಲೇ ಇಲ್ಲ, ನಾವು ಹಾಕ್ತೀವಿ, ಯಾಕಂದರೆ ತುಂಬ ಟೇಸ್ಟಾಗಿರುತ್ತೆ. ಹುಣಸೆಹಣ್ಣು ನೀರು ಹಾಕಿ ಮಿಕ್ಸ್ ಮಾಡಬೇಕು. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೊಳ್ಳೋಣ.
ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಮೊದಲಿಗೆ ಸೊಪ್ಪು ಬೇಯಬೇಕಾದ್ರೆ ಉಪ್ಪು ಹಾಕಿ ಬೇಯಿಸಿದರೆ ಸೊಪ್ಪು ಬೇಯಲ್ಲ. ಅದಕ್ಕೆ ಯಾವಾಗಲೂ ಮಸ್ತ್ ಬಿಟ್ಟು ಲಾಸ್ಟಿಗೆ ಕಲ್ಲುಪ್ಪು ಅಥವಾ ನೀವು ಪುಡಿ ಉಪ್ಪು ಯೂಸ್ ಮಾಡೋರು ಪುಡಿ ಉಪ್ಪು ಹಾಕ್ಕೋಬೋದು. ನೋಡಿ, ಇವಾಗ ಒಂದು ಕಡೆ ಆ ಸಾರು ಮಸ್ತಿ ಸಾರನ್ನ ಬಿಸಿ ಮಾಡೋಕೆ ಇಟ್ಟಿದ್ದೀನಿ, ಕುದಿಯೋಕೆ ಇಟ್ಟಿದ್ದೀನಿ. ಅದು ಒಂದು ಕಡೆ ಇರಲಿ. ಇವಾಗ ನಾವು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಇವಾಗ ಸ್ಟವ್ ಮೇಲೆ ಒಗ್ಗರಣೆ ಮಾಡೋದಕ್ಕೆ ಒಂದು ಸೌಟು ಇಟ್ಟಿದ್ದೀನಿ, ಒಗ್ಗರಣೆ ಸೌಟು. ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ, ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಕಾಯ್ದ ನಂತರ ಸಾಸಿವೆ, ಒಣಗಿದ ಮೆಣಸಿನ್ಕಾಯಿಗೆ ಫ್ಲೇವರ್ಗೆ ಹಾಕ್ಕೊತಾರೆ ಅದು ಒಂದು ಮೂರರಿಂದ ನಾಲ್ಕು ಒಣಗಿದ ಮೆಣಸಿನ್ಕಾಯಿ. ನೋಡಿ, ಈ ಥರ ಒಣಗಿದ ಮೆಣಸಿನ್ಕಾಯಿ ಬಣ್ಣ ತಿರುಗಬೇಕು. ಆವಾಗ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಕರಿಬೇವಿನ ಸೊಪ್ಪು ಹಾಕಿಬಿಟ್ಟು ಇದು ಬ್ರೌನ್ ಕಲರ್ ಬರಬೇಕು. ಆಗ ಸ್ವಲ್ಪ ಹಿಂಗು ಹಾಕ್ಕೋಬೇಕು. ಹಿಂಗಾಕಿದ್ರೆ ಜೀರ್ಣಶಕ್ತಿಗೆಲ್ಲ ತುಂಬ ಒಳ್ಳೆಯದು ಮತ್ತು ಸೊಪ್ಪಿನ ಸಾರಿಗೆ ಫ್ಲೇವರ್ ಕೊಡುತ್ತೆ. ಇದು ಚೆನ್ನಾಗಿ ಬ್ರೌನ್ ಆದ ನಂತರ ಈ ಒಗ್ಗರಣೆನ ಈ ಥರ ಬಿಸಿ ಕುದೀತಿರೋ ಸಾರಲ್ಲಿ ಹಾಕಬೇಕು. ಹಾಕಿದರೆ ಸೂಪರಾದ ಬೆರಕೆ ಸೊಪ್ಪಿನ ಮಸ್ಸೊಪ್ಪು ಸಾರು ರೆಡಿಯಾಗುತ್ತೆ. ಮುದ್ದೆ ಜೊತೆಗೆ ಅನ್ನ ಜೊತೆಗೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನೀವು ಸಹ ಮನೇಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಈ ಮಸ್ಸೊಪ್ಪು ಸಾರನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ರೆಸಿಪಿ ಇಷ್ಟವಾದಲ್ಲಿ ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೆಯದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.